ಎಲ್ಲರಿಗೂ ನಮಸ್ಕಾರ. Welcome to my YouTube channel. Boys versus girls show offer ನಿರಾಕರಿಸಿದ ಭವ್ಯ, ಕಾರಣ ಏನು? ಬಿಗ್ ಬಾಸ್ ಮನೆಯಲ್ಲಿ ಇರುವಷ್ಟು ದಿನ ಭವ್ಯ ಗೌಡ ಸಾಕಷ್ಟು ಸುದ್ದಿ ಮಾಡಿದ ಸ್ಪರ್ಧಿ. ಈಗಲೂ ಕೂಡ ಭವ್ಯ ಗೌಡ ಅವರನ್ನ ಜನ ಅಷ್ಟೇ ಪ್ರೀತಿಸುತ್ತಾರೆ. ಹೀಗಾಗಿ ಬಿಗ್ ಬಾಸ್ ಮನೆಯಿಂದ ಹೊರಬಂದ ಬಳಿಕ ಭವ್ಯ ಗೌಡ ಅವರಿಗೆ ಸಾಕಷ್ಟು ಆಫರ್ಗಳು ಬಂದಿವೆ. ಆದರೆ ಭವ್ಯ ಗೌಡ ಅವರು ಕೆಲವು ಆಫರ್ಗಳನ್ನು ನಿರಾಕರಿಸಿದ್ದಾರೆ. ಹಾಗಾದರೆ Bhavya boys versus girls show offer ನಿರಾಕರಿಸಿದ್ದು ಯಾಕೆ? ಭವ್ಯ ಗೌಡ ಅವರಿಗೆ ಬಿಗ್ ಬಾಸ್ ಮನೆಯಲ್ಲಿ ಇರುವಾಗಲೇ boys versus girls show offer ಬಂದಿತ್ತು. ಇದರ ಶೂಟಿಂಗ್ ಕೂಡ ಶುರು ಮಾಡಲಾಗಿತ್ತು. ಆದರೆ ಈ ಶೋ ಬಗ್ಗೆ ಭವ್ಯ ಗೌಡ ಅದ್ಯಾಕೋ ಆಸಕ್ತಿಯನ್ನ ತೋರಲಿಲ್ಲ. ಈ ಶೋನಲ್ಲಿ ಭಾಗವಹಿಸುವ ಮನಸ್ಸು ಕೂಡ ಮಾಡಲಿಲ್ಲ. ಇದಕ್ಕೆ ಕಾರಣವನ್ನು ಅವರು ಹೇಳಿಕೊಂಡಿದ್ದಾರೆ. ಹೌದು, ಬಿಗ್ ಬಾಸ್ ಮನೆಯಲ್ಲಿ ಇರುವಾಗ ಭವ್ಯ ಗೌಡ ಅವರಿಗೆ boys versus girls show offer ಬಂದಿತ್ತು. ಇದನ್ನು ಭವ್ಯ ಗೌಡ ಅವರು ನಿರಾಕರಿಸಿದ್ದರು. ಇದಕ್ಕೆ ಕಾರಣವನ್ನು ಅವರು ಸಂದರ್ಶನವೊಂದರಲ್ಲಿ ಹೇಳಿದ್ದಾರೆ. ನನಗೆ ಆಫರ್ ಬಂದಿದ್ದು ನಿಜ. ಆದರೆ ಬಿಗ್ ಬಾಸ್ ಕೊನೆಯಲ್ಲಿ ನನಗೆ ತುಂಬಾ ಆರೋಗ್ಯದಲ್ಲಿ ಸಮಸ್ಯೆ ಆಯಿತು. ಮನೆಯಲ್ಲಿ ರೆಸ್ಟ್ ಮಾಡುವುದು ಅನಿವಾರ್ಯವಾಯಿತು. ಯಾಕೆಂದರೆ ನಾನು ಅದಕ್ಕೆ ಒಪ್ಪಿಕೊಂಡಿದ್ದರೆ ಶೂಟಿಂಗ್ ಹೋಗಬೇಕಿತ್ತು. ಆದರೆ ನನಗೆ ಆರೋಗ್ಯ ಸರಿಯಿಲ್ಲದೆ ಇರುವುದರಿಂದ ನಾನು ಆ ಶೋ ಅನ್ನು ನಿರಾಕರಿಸಿದೆ ಎಂದು ಭವ್ಯ ಗೌಡ ಅವರು ಹೇಳಿದ್ದಾರೆ. ಇನ್ನು ತ್ರಿವಿಕ್ರಮ್ ಬಗ್ಗೆ ಕೇಳಿದಾಗ ಭವ್ಯ ಗೌಡ ಹೇಳಿದ್ದಿಷ್ಟು, ಬಿಗ್ ಬಾಸ್ ಮನೆಯಲ್ಲಿ ನಾವುಗಳೇ ಪರಸ್ಪರ ಮಾತನಾಡಬೇಕು. ಇರುವ ಒಂದಿಷ್ಟು ಜನರಲ್ಲಿ ಯಾರೊಂದಿಗೆ ಕಂಫರ್ಟ್ ಆಗುತ್ತೋ ಅವರೊಂದಿಗೇ ನಾನು ಹೆಚ್ಚು ಮಾತನಾಡಿದ್ದು. ತ್ರಿವಿಕ್ರಮ್ ಅವರೊಂದಿಗೆ ಯಾಕೆ ಹೆಚ್ಚು ಮಾತನಾಡುತ್ತಿದ್ದೆ ಅಂದರೆ ನನಗೆ ಅವರು ತುಂಬಾ ಕಂಫರ್ಟ್ ವ್ಯಕ್ತಿ, ಹೀಗಾಗಿ ಅವರೊಂದಿಗೆ ನಾನು ಹೆಚ್ಚಾಗಿ ಮಾತನಾಡುತ್ತಿದ್ದೆ ಎಂದು ಹೇಳಿದ್ದಾರೆ. ಇನ್ನು ಹೆಚ್ಚಿನ ವಿಚಾರಗಳನ್ನು ಹಂಚಿಕೊಂಡ ಭವ್ಯ, ನಾವು ಬಿಗ್ ಬಾಸ್ ಮನೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಇರುತ್ತಿದ್ವಿ. ಅಲ್ಲಿ ಸಿಕ್ಕಾಪಟ್ಟೆ ಕಾಮಿಡಿ ಮಾಡಿರುವುದೂ ಇದೆ. ಆ ಸಂದರ್ಭದಲ್ಲಿ ನಡೆದ ಘಟನೆಯ ಒಂದು ಸಣ್ಣ ಕ್ಲಿಪ್ ಜನ ನೋಡಿದಾಗ ಇದನ್ನ ಗಂಭೀರವಾಗಿ ಪರಿಗಣಿಸಿರಬಹುದು. ನಾವು ಸಿಕ್ಕಾಪಟ್ಟೆ ಕಾಮಿಡಿಯನ್ನ ಮಾಡ್ತಾ ಇದ್ವಿ, ಜಗಳ ಆಡ್ತಾ ಇದ್ವಿ. ಎಲ್ಲವನ್ನೂ ಬಿಗ್ ಬಾಸ್ ತೋರಿಸಲು ಆಗಲ್ಲ. ಹೊರಗಡೆ ನಾವು ಬಂದು ವಿವರಿಸಲೂ ಆಗಲ್ಲ. ಹೀಗಾಗಿ ನನ್ನ ತ್ರಿವಿಕ್ರಮ್ ನಡುವೆ ಆದ ಸಂಭಾಷಣೆಗಳು ಆಯಾ ಸಂದರ್ಭಕ್ಕೆ ಆದ ಸಂಭಾಷಣೆಗಳು ಅಷ್ಟೇ. ಇದನ್ನು ಜನ ಹೇಗೆ ತೆಗೆದುಕೊಂಡಿದ್ದಾರೋ ಗೊತ್ತಿಲ್ಲ. ನಾನು ಸ್ಪಷ್ಟನೆ ನೀಡಬಹುದು. ಮುಂದೆ ಒಂದು ದಿನ ಎಲ್ಲವೂ ಕೂಡ ಅರ್ಥ ಆಗುತ್ತದೆ ಎಂದು ಭವ್ಯ ಹೇಳಿದ್ದಾರೆ. ಇನ್ನು ಬಿಗ್ ಬಾಸ್ ಸಂಭಾವನೆ ಬಗ್ಗೆ ಕೇಳಿದಾಗ ಭವ್ಯ ಗೌಡ ಅವರು, ಬಿಗ್ ಬಾಸ್ ತಂಡದವರು ಎಲ್ಲೂ ಕೂಡ ಅದನ್ನು ಬಿಟ್ಟುಕೊಡಬಾರದು ಎನ್ನುವ ನಿಯಮವನ್ನ ಮಾಡಿದ್ದಾರೆ. ಹೀಗಾಗಿ ನಾನು ಅದನ್ನು ಹೇಳುವುದಿಲ್ಲ ಎಂದು ಭವ್ಯ ಹೇಳಿದ್ದಾರೆ. ಧಾರಾವಾಹಿಯಲ್ಲಿ ಆರಂಭದಲ್ಲಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ತಿಂಗಳ ಸಂಬಳ ನಂದು. ನಂತರ ಅದು ಹೆಚ್ಚಾಗುತ್ತಾ ಬಂತು. ತುಂಬಾ ಹಿಟ್ ಧಾರಾವಾಹಿ ಕೊಟ್ಟಿದ್ದೇನೆ. ಹಾಗಂತ ನನಗೆ ಅದಕ್ಕೆ ತಕ್ಕ ಸಂಭಾವನೆ ಸಿಕ್ಕಿಲ್ಲ. ಹಾಗೊಂದು ವೇಳೆ ತುಂಬಾ ಒಳ್ಳೆಯ ಸಂಭಾವನೆ ಸಿಕ್ಕಿದ್ದರೆ ನನ್ನ ಬಳಿ ಕಾರು, ಬಂಗಲೆ ಇರುತ್ತಿತ್ತು ಎಂದು ಭವ್ಯ ಹೇಳಿಕೊಂಡಿದ್ದಾರೆ. ಇದು ಭವ್ಯ ಗೌಡ ಅವರು ಒಂದು ಸಂದರ್ಶನದಲ್ಲಿ ಇಷ್ಟೆಲ್ಲ ವಿಚಾರಗಳನ್ನು ತಿಳಿಸಿದ್ದಾರೆ.